ನಿಜ ಮಂದಾಕಿನಿ, ನೀನ ವಯಸ್ಸಿನಾಗ ನನಕ್ಕಿಂತ ಚಿಕ್ಕಾಕಿ ಇರಬಹುದ, ಆದ್ರ ಗುಣದಾಗ ದೊಡ್ಡಕ್ಕೆ ಆಗ್ಬಿಟ್ಟಿ. ಮಂದಾಕಿನಿ, ಇನ್ನ ನಾನ ಸುಮ್ಮನೆ ಇರಲ್ಲ. ನಿನ್ನ ವೀರನ್ ಗೌಡನ ಹೆಂಗಾದ್ರೂ ಮಾಡಿ ಒಂದ್ ಮಾಡೇ ಮಾಡ್ತೇನೆ. ವೀರನ್ ಗೌಡ ಜೀವನದಾಗ ಇಷ್ಟು ಸುಧಾರಿಸ್ತಾನ ಅಂತ ನಾ ಯಾವತ್ತೂ ಅನ್ಕೊಂಡಿದ್ದೇ ಇಲ್ಲ. ಏನಾರ ಯಾಕಾಗ್ಲಿ, ಮಂದಾಕಿನಿ ಜೀವನ ಸರಿ ಹೋಗ್ಬಿಟ್ರ ಅಷ್ಟ ಸಾಕ. ನಾಳೆ ಹೋಗಿ ವೀರನ್ ಗೌಡಂದ ಕೈಕಾಲ್ ಹಿಡ್ಕೊಂಡ ನನ್ನ ಮಗಳಿಗೆ ಬಾಳ್ ಕೊಡಪ್ಪ, ಹಿಂದಾಗಿದ್ದ ಎಲ್ಲಾನು ಮರ್ತ ಹೊಸ ಜೀವನ ಮಾಡು ಅಂತ ಕೇಳ್ಕೊಂತಾನಿ. ಅಷ್ಟ ಅಲ್ಲ, ಗಿರ್ಜಾವನ್ ಜೀವನ ಹಾಳಂತ್ರು ಮಾಡೇನಿ, ಸರಿ ಮಾಡಕಂತ್ರು ಬರೋದಿಲ್ಲ. ಆ ತಿರ್ಕಪ್ಪನ್ ಕಟ್ಕೊಂಡು ಗಿರ್ಜವ್ವ ಏನ್ ಪಡಿಪಾಟ್ಲ ಪಡಾಕತ್ತಾಳೋ ಗೊತ್ತಿಲ್ಲ. ನಾ ಮಾಡಿದ್ದ ಸಂಚನ ಕುತಂತ್ರದಿಂದ ಅವ್ರ ಮದ್ವೆ ಮಾಡಿಸಿದ್ದು ಎಲ್ಲಾನು ರಾಜನಗೌಡಗ ಮುಂದ ಹೇಳಿ, ಇದ್ರೊಳಗ ಗಿರ್ಜವ್ವ ತಿರ್ಕಪ್ಪ ಏನು ತಪ್ಪು ಮಾಡಿಲ್ಲ ಅಂತ ಅವ್ರ ಮ್ಯಾಲೆ ಬಂದಿರುವಂತ ಕಳಂಕ ಹೋಗುವಂಗ ಮಾಡ್ತೇನಿ. ಅಂದ್ರ ದೇವ್ರು ಮೆಚ್ಚಿ ನನ್ನ ಮಗಳ ಜೀವನನ ಸರಿ ಮಾಡ್ತಾನ. ಮಂದಾಕಿನಿ, ಸಾಕು ನೀನು ಕಷ್ಟಪಟ್ಟಿದ್ದ. ಇನ್ನ ನಿನ್ನ ಕಷ್ಟ ನನ್ನ ಕಣ್ಣಿಂದ ನೋಡಕ್ಕಾಗಲ್ಲ. ನೀನು ಗಿರ್ಜವ್ವ ಚಂದಗೆ ಗಂಡನ ಮನ್ಯಾಗ ನಕ್ಕೊಂತ ಇರಂಗ್ ಮಾಡೋ ಜವಾಬ್ದಾರಿ ನಂದೈತಿ. ನಾ ಮಾಡಿದ ತಪ್ಪಿಗೆ ಸ್ವಲ್ಪನಾದ್ರೂ ಪ್ರಾಯಶ್ಚಿತ ಮಾಡ್ಕೋತೀನಿ. ನಾಳೆ ಮುಂಜಾನೆದ್ದು ಮೊದ್ಲ ವೀರನ್ ಗೌಡನ್ ಕಡೆ ಹೊಕ್ಕನಿ, ಆಮೇಲೆ ರಾಜನ್ ಗೌಡನ್ ಕಡೆ ಹೊಕ್ಕೇನಿ. ವೀಕ್ಷಕರೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ವಿಡಿಯೋಕ ಒಂದ ಒಂದ ಹೈಪ್ ಮಾಡ್ರಿ. ಮಾಡ್ತೀರಲ್ಲ? ನೋಡ್ರಿ, ಖಾಲಿ ಆಗಿದ್ದ ಇದ ಮನಿ. ಒಂದ ಕೋಲಿದ್ರು ಅಡ್ಡಿ ಇಲ್ಲ, ಮನಿ ಚಲೋನ ಐತಿ. ಆದ್ರಕವ ಮಳೆಗಾಲದಾಗ ಬಹಳ ಸೋರ್ತತಂತ ಮನಿ. ಏನ ಮಳೆಗಾಲದಾಗ ಸೋರ್ತತಂತ? ನಿನಗೆ ಯಾರಂದ್ರ? ಅಕಿನ ಅಕ್ಕವ ಈ ಮನ್ಯಾಗ ಇದ್ಲಲ್ಲ ಎಲ್ಲವ್ವ, ಬಳ ಬಳ ಏನ್ ಬಿಡ್ರಿ, ಮನಿ ಅನ್ನೋದು ಸಾಣ್ಗೆಗೈತಿ, ಮಳೆಗಾಲದಾಗ ಬಚ್ಚಲ ಮನಿ ಆಗಿರ್ತೈತಿ ಅಂತಿದ್ಲ. ಅಯ್ಯೋಯ್ಯ, ಆಕ್ಯಾ ಎಲ್ಲವ್ವ? ಮಾತ್ ಮನಾರ ಕೈ ಸುಮಾರ್ ಅಂತ ಹೇಳಿ ಬರೇ ಎಲ್ಲದಕ್ಕೂ ಒಂದ್ ಹೆಸರು ಇಡಕ್ಕೆ. 2 ತಿಂಗಳದ್ದು ಬಾಡಿಗೆ ಕೊಡ್ಲಿಲ್ಲ, ಹಿಂಗಾಗೆ ಮನಿ ಬಿಡಿಸಿ ಹೋಗ್ರತ್ತ ಹಾಳಾಗಿ ಅಂದೆ. ಅದಕ್ಕ ಈ ಗ್ಯಾಸಿನ ಒಲಿನ ನಾನು ಒಯ್ಯಾಕ ಕೊಡ್ಲೇ ಇಲ್ಲ. ಹೊಸಾದದ ಮನ್ ಮೊನ್ನೆ ತಗೊಂಡಿದ್ಲ. ನನ್ನ ಬಾಡಿಗೆ ರೊಕ್ಕಕ್ಕೂ ಆ ಗ್ಯಾಸಿನ ಒಲಿ ರೊಕ್ಕಕ್ಕೂ ಬರಾಬರಿ ಆಗೈತಿ. ಅಂದಂಗ ಗಿರ್ಜಾರ ಉಟ್ಟರ್ಬಿ ಮೇಲೆ ಮನಿ ಬಿಟ್ಟು ಬಂದಾರ. ಪಾಪ ಎಲ್ಲಾ ಸಾಮಾನ್ ಅಂದ್ರ ರೊಕ್ಕದ ಬಹಳ ಪರಿಸ್ಥಿತಿ ವಜ್ಜಿದ್ದಂಗ ಕಾಣಿಸ್ತತಿ. ಯಾಕಾಗೋಲ್ದಕ್ಕ ಈ ಗ್ಯಾಸ್ ಒಲಿನ ನೀವ ಬಳಸ್ಕೊರಿ. ಸುಮ್ಮನೆ ಮತ್ತೆ ಬಾಡಿಗೆ ರೊಕ್ಕಕ್ಕ ಅದನ್ನ ಇಟ್ಕೊಂಡೆ. ನಮ್ಮ ಮನ್ಯಾಗೂ ದೊಡ್ಡದು ಗ್ಯಾಸಿನ ಒಲಿ ಐತಿ. ಚಲೋ ಆತ್ ಬಿಡಕವ, ಗ್ಯಾಸಿನ ಒಲಿ ಚಿಂತಿ ಬಿಡುತ್ತೆ. ಇನ್ನ ಒಂದಿವ್ಸ ಡಬರಿ ಬುಟ್ಟಿ ತಾಟು ಚರಿಗಿ ನಮ್ಮ ಮನ್ಯಾಗ ಅದಾವು, ಅನ್ಕಾತನ ಕೊಡ್ತೇನಿ. ಅಕ್ಕಿ ತಗೊಳ್ದಿಂದ ನನಗ ವಾಪಸ್ ಕೊಡವಲ್ಲಕ್ಕ. ಚಲೋ ಆತ್ ಬಿಡು, ಅಷ್ಟು ಮಾಡು. ಅದಕ್ಕವ ಗಿರ್ಜಾ, ಮನ್ಯಾಗ ತಂದಿ ತಾಯಿ ಎಲ್ಲೇ ನೋಡಿ ಮದ್ವಿ ಮಾಡಿ ಕೊಡ್ತಾರ, ಅಲ್ಲೇ ನೆಟ್ಟಗ ಮದ್ವಿ ಮಾಡ್ಕೊಂಡು ಹೋಗ್ಬೇಕ. ಹಿಂಗ ಹೇಳ್ದ ಕೇಳ್ದ ಓಡಿ ಬಂದ್ರ ಇದ ಪರಿಸ್ಥಿತಿನ ಆಗೋದು. ಏನ ಆತ್ ತಗೋ, ನಾನಿನ್ನ ಬರ್ತೇನಿ. ನೋಡು, ನೀ ಹೇಳಿ ಅಂತ ಮನಿ ಕೊಟ್ಟೇನಿ. ಅವ್ರು ಏನಾರ ಒಂದ ತಿಂಗಳ ಬಾಡಿಗೆ ತಪ್ಸಿದ್ರಂದ್ರ ನೀನ ಕೈಲೇ ಕೊಡ್ಬೇಕ, ಹುಷಾರಿ. ಹ್ಞೂ ಅಕ್ಕವ, ನಾನ ಜವಾಬ್ದಾರಿ. ಅವ್ರು ಕೊಡ್ಲಿಕ್ರ ನಾ ಕೊಡ್ತೇನಂತ. ಅಂದಂಗ ಗಿರ್ಜಾ, ಮಳಿ ಬಂದಾಗ ಏನಾರ ಸೋರಿದ್ರ ಮಾಡಿದ್ರ ನನಗೊಂದ್ ಮಾತು ಹೇಳ, ಪ್ಲಾಸ್ಟಿಕ್ಕಿನ ಹಾಳಿ ತಂದು ಮ್ಯಾಗಿ ತುಂಬಾ ಹಾಕಿಸ್ತೇನಿ. ಆಯ್ತ್ರಿ, ಸರಿ, ನಾನಿನ್ ಬರ್ತೇನಿ. ಅಣ್ಣ ಗಿರ್ಜಾ, ನಮ್ಮ ಮನಿ ಮಾಲಕ್ತಿ ಒಂದ್ ಸ್ವಲ್ಪ ಒರಟತನ ಮಾಡ್ತಾಳ, ಆದ್ರ ಮನಸ್ಸು ಅಷ್ಟ ಚಲೋ ಐತಿ. ಪಾಪ ಏನೋ ಒಂದ್ ಅಂದ್ರು ನಮ್ಮ ತಾಯಿ ಅಂದಾಳ ಅಂತ ಮರ್ತ್ ಬಿಟ್ರಾತ. ಆಕಿ ಮಾತ್ನ ಒಟ್ಟ ಮನಸ್ಸಿಗೆ ಹಚ್ಕೋಬ್ಯಾಡ್ರಿ. ಕೆಲವೊಬ್ರಿಗೆ ಹಂಗ ಮಾತಾಡೋದು ಒಂದು ಸ್ವಭಾವ ಇರ್ತೈತಿ, ಅದನ್ನ ಈ ಕಮೆ ಕೇಳ್ಬೇಕು, ಈ ಕಿವಿಯಿಂದ ಹೊರಗ್ ಬಿಡ್ಬೇಕು ಅಷ್ಟೇ. ಅಕ್ಕವ, ಯಾರ ಮಾತಿಂದ ಏನ್ ಬೇಜಾರ್ ಮಾಡ್ಕೊಂಡ್ರು ಯಾವುದು ಪ್ರಯೋಜನ ಇಲ್ಲ. ಒಟ್ನ್ಯಾಗ ನಮ್ಮನ್ನ ಆಲಗಳದವ್ರ ಮುಂದ ಚೆನ್ನಾಗಿ ಎತ್ತರಕ್ಕೆ ಬೆಳೆದು ನಮ್ಮ ಗುರಿನ ನಾವು ಮುಟ್ಟೋದೊಂದ ವಿಚಾರ. ಗಿರ್ಜಾ, ನೀನು ತಿರ್ಕಪ್ಪಣ್ಣ ಭಾರಿ ಒಳ್ಳೆಯವರದಿರಿ. ನಿಮ್ಮ ಒಳ್ಳೆ ಗುಣಕ್ಕ ಒಳ್ಳೇದಾಕೇತಿ. ಇವತ್ತ ಒಂದ ಕೋಲಿ ಮನ್ಯಾಗಿರಬಹುದು, ಮುಂದ ಆ ದೇವ್ರ ಕೃಪಾ ನಿಮ್ಮ ಮೇಲ ಆತಂದ್ರ ಇದ್ರಕ್ಕಿಂತಾನು 10 ಪಟ್ಟಿರುವಂತ ಮನಿಯೊಳಗ ಇರುವಂಗಾಕೇತಿ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರ್ರಿ. ಅಕ್ಕವ, ನಿನ್ನ ಬಾಯಾಗಿ ಮಾತು ಕೇಳಿ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆತ. ಸರಿ ಗಿರ್ಜಾ, ನಾ ಹೋಗಿ ಒಂದ್ ಸ್ವಲ್ಪ ಅನ್ನ ಸಾರು ಏನ್ರ ಮಾಡಿ ಕೊಟ್ಟು ಕಳಿಸ್ತೇನಿ. ಅಕ್ಕವ, ನಮಗಂತ್ರು ಏನು ಬೇಡ, ಮುಂಜಾಲಿಂದ ನೀನ ಹೊರಗ ದುಡಿದು ಬಂದಿರ್ತೀದಿ, ಅಡಿಗೆ ಮಾಡಿ ಇಟ್ಟೇನಿ, ನೀವು ಊಟ ಮಾಡಿ ಮಲ್ಕೋರಿ. ಹೆಂಗೂ ಗ್ಯಾಸ್ ಒಲೆ ಐತಿ, ಅನ್ನ ಸಾರು ಮಾಡ್ಕೊಂತೇನಿ. ಸರಿ ಗಿರ್ಜಾ, ಹಂಗಾಗ್ಲಿ, ನಾ ಏನ್ ಬರ್ತೇನಿ. ಬರ್ತೇನೆ ಅಣ್ಣ.
ಹೋಗ್ ಬರ್ರಿ ಅಕ್ಕ.
ಯಾಕೋ ಈ ಸಮಾಜದಾಗ ಜನ ನೋಡೋ ರೀತಿ ತುಂಬಾ ವಿಚಿತ್ರವಾಗಿರ್ತತಲ್ಲ.
Girja ಅವ್ರ, ಮನಿ ಮಾಲಕ್ತಿ ಅಂದಿದ್ದ ಕೇಳಿ ನಿಮಗ್ ತುಂಬಾ ಬೇಜಾರಾಗೈತಂತ ನನಗೆ ಗುರ್ತು. ಆದ್ರ ನಮ್ಮಿಬ್ಬರ ಜೀವನದಾಗ ಏನ್ ನಡೀತು, ಯಾಕೆ ನಾವು ಮನಿ ಬಿಟ್ಟು ಬಂದ್ವಿ ಅನ್ನೋದು ನಮ್ಮಿಬ್ಬರಿಗೆ ಮಾತ್ರ ಗುರ್ತು. ಅದಕ್ಕ ಯಾರ್ ಏನೇ ಹೇಳಿ ನಮ್ಮ ದಿಟ್ಟ ನಿಲುವು ನಮ್ಮದಾಗಿರ್ಬೇಕ. ಗಿರ್ಜಾ, ಯಾರ್ ಏನ್ ಮಾತಾಡಿದ್ರು ತಲಿ ಒಟ್ಟ ಕೆಡಿಸ್ಕೋಬೇಡ್ರಿ.
ಹೌದ್ರಿ, ನೀವನ್ನೋದು ಸರಿಯಾಗಿ ಐತಿ. ಮಾಡ್ದೇ ಇರೋ ತಪ್ಪಿಗೆ ಇರೋ ಬರೋ ನೆಮ್ಮದಿನ ನಾವ್ಯಾಕ ಹಾಳು ಮಾಡ್ಕೋಬೇಕ?
ಗಿರ್ಜಾ ಅವ್ರ, ಇನ್ನೊಬ್ಬರ ಮಾತನ್ನ ಬಿಟ್ಟು ಹಾಕಿ ಈ ರೊಕ್ಕನ ತಗೋರಿ. ಇದ್ರಾಗ ಏನೇನ್ ಖರ್ಚು ಮಾಡೋದು ಬೇಕನ್ನೋದು ನನಗೆ ಒಂಚೂರು ತಿಳಿಯಾಕ ಕುಂತಿಲ್ಲ. ಗಿರ್ಜಾ ಅವ್ರ, ಏನಾರ ಯಾಕೆ ತಗೋರಿ, ಆದ್ರ ಈ ದೀಪಾವಳಿ ಹಬ್ಬಕ್ಕ ನೀವು ಒಂದು ಹೊಸ ಸೀರೆ ತಗೋರಿ. ಯಾಕಂದ್ರ ನನ್ನ ಹಿಂದೆ ಬಂದು ನೀವು ಪಡಬಾರದು ಕಷ್ಟ ಪಡಾತೀರಿ. ಈ ಬೆಳಕಿನ ಹಬ್ಬದಾಗ ನಿಮ್ಮ ಜೀವನದಾಗ ಕತ್ಲ ಇರಬಾರ್ದು. ನನ್ನಿಂದ ಕೊಡ್ಸಕ್ ಆಗ್ತಾ ಇರೋದು ಇದು ಒಂದ. ಒಂದ್ ಸೀರೆ ತಗೊಂಡು ನೀವು ಉಟ್ಕೊಂಡು ದೇವ್ರ ಪೂಜೆ ಮಾಡಿ ನಿಮ್ಮ ಶ್ರೇಯಸ್ಸಿಗೆ ದೇವರನ್ನ ಪ್ರಾರ್ಥನೆ ಮಾಡ್ಕೋರಿ.
ಇಲ್ಲ, ನಿಮ್ ಹಿಂದೆ ಬಂದ ನಾ ಯಾವ ಕಷ್ಟನೂ ಪಟ್ಟಿಲ್ಲ. ನಿಜವಾದ ಖುಷಿ ಏನಂದ್ರ ನನಗ ಈಗ ಸಿಗಾಕುಂತೈತಿ. ಅಷ್ಟಕ್ಕೂ ನನ್ನ ಹತ್ರ ಬಹಳ ಸೀರೆ ಅದಾವ. ಈಗ ನಮ್ಗ ಏನ್ ಅವಶ್ಯಕತೆ ಐತೋ ಅದಕ್ಕಷ್ಟ ಖರ್ಚು ಮಾಡೋನು. ಮೊದ್ಲೇದಾಗಿ ಮೊದ್ಲ ಈ ಮನಿ ಬಾಡಿಗೆ ಕೊಡೋನು. ಯಾಕಂದ್ರ 2 ತಿಂಗಳ ಬಾಡಿಗೆ ಕೊಡ್ಲಾರ್ದಕ್ಕ ಮನಿ ಬಿಟ್ಟು ಹೊರಗೆ ಹಾಕ್ಯಾರ.
ಹೌದ್ರಿ ಗಿರ್ಜಾ ಅವ್ರ, ಮೊದ್ಲು ಮನಿ ಬಾಡಿಗೆ ಕೊಡೋನ್ರಿ.
ಆಮೇಲೆ ಒಂದ್ ಸ್ವಲ್ಪ ಕಿರಾಣಿದು ಚೀಟಿ ಬರೆದು ಕೊಡ್ತೀನಿ. ಎಲ್ಲಿ ಕಡಿಮೆ ಸಿಗ್ತೈತೋ ರೇಟ್ ಆ ಅಂಗಡಿ ಅಕ್ಕ ಹೋಗಿ ಕೇಳ್ಕೊಂಡು ತಗೊಂಡ್ ಬರ್ರಿ. ಆಮೇಲೆ ಒಂದು ಚಾಪಿ ತಗೋರಿ, ಆಮೇಲೆ ಒಂದು ಬುಟ್ಟಿ ತಗೋರಿ, ಆಮೇಲೆ ಒಂದು ಬಕೆಟ್, ಆ ನಂತರ ಒಂದು ಚರಗಿ ತಗೋರಿ.
ಗಿರ್ಜಾ ಅವ್ರ, ನೀವೇನು ತಿಳ್ಕೊಳ್ಳೋದಿಲ್ಲ ಅಂದ್ರ ಒಂದ ಒಂದ್ ಮಾತು ಹೇಳ್ತೀನಿ.
ಏನದ?
ಏನಿಲ್ಲ, ನೀವ್ ಹಿಂಗೆಲ್ಲ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಒಂದೊಂದ ಸಾಮಾನು ಹೇಳಾತೀರಿ, ನನಗೆ ಯಾವುದು ನೆನಪ ಉಳಿಯಂಗಿಲ್ಲ. ಅದಕ್ಕ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀವು ಅಕ್ಕವನ್ ಕರ್ಕೊಂಡು ಪ್ಯಾಟಿಗೆ ಹೋಗಿ ಏನ್ ಬೇಕೋ ತಗೊಂಡ್ ಬರ್ರಿ. ಇವೆಲ್ಲ ನನಗೆ ಒಂದ ಮಾತಲ್ಲ.
ಸರಿ, ನಾನ ಅಕ್ಕವನ್ ಕರ್ಕೊಂಡು ಹೋಗ್ತೇನೆ.
ಸರಿ, ನೀವಿನ್ ಹೋಗಿ ಬರ್ರಿ. ಹೆಂಗೋ ಉಪಾಯ ಮಾಡಿ ಗಿರ್ಜಾ ಅವ್ರನ್ನ ಪ್ಯಾಟಿಗೆ ಕಳಿಸಿದೆ. ಯಾಕಂದ್ರ ನನ್ನ ಪ್ಯಾಟಿಗೆ ಕಳಿಸಿ ಅವರು ಈ ಮನಿ ತುಂಬ ಇರೋ ಧೂಳ ತೆಗೆದು ಕಸ ಹೊಡೆದು ಎಲ್ಲ ಸ್ವಚ್ಛ ಮಾಡ್ಬೇಕಂತ ಹೇಳಿ ನನ್ನ ಪ್ಯಾಟಿಗೆ ಕಳ್ಸಾಕ್ ನೋಡಿದ್ರ. ಆದ್ರ ಗಿರ್ಜಾ ಅವ್ರಿಗೆ ಧೂಳಿಂದ ಬಹಳ ಅಲರ್ಜಿ ಆಗಿ ನೆಗಡಿ, ಕೆಮ್ಮು, ಜ್ವರ ಬರ್ತೈತಿ ಅಂತ ನಮ್ಮ ಮಲ್ಲವ್ವ ಅಂದ ಅಂತಿದ್ಲ. ಅದಕ್ಕ ಇವ್ರನ್ನ ಉಪಾಯದಿಂದ ಪ್ಯಾಟಿಗೆ ಕಳ್ಸೇನಿ. ಅವ್ರು ಬರೋದ್ರೊಳಗ ಮನಿ ಎಲ್ಲ ಸ್ವಚ್ಛ ಮಾಡಿ ಇಡ್ತೇನಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಯಾವ್ದೋ ಒಂದು ಎಪಿಸೋಡ್ನ ಮಿಸ್ ಮಾಡಬೇಡ್ರಿ. ವೀಕ್ಷಕರ, ಈ ಸ್ಟೋರಿ ಹಿಂಗ ಮುಂದುವರಿಬೇಕಂದ್ರೆ ದಯಮಾಡಿ ಎಲ್ಲರೂ ಕೂಡ ಒಂದ್ ನಮ್ಮ ವಿಡಿಯೋಕ ಹೈಪ್ ಮಾಡ್ರಿ. ನೀವು ಹೈಪ್ ಮಾಡಿದ್ರೆ ನಮಗೆ ತಮ್ಮೆಲ್ಲರ ಸಪೋರ್ಟ್ ಸಿಗ್ತೈತಿ. ಹಂಗಾಗಿ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಅನುಕೂಲ ಆಕೈತಿ. ಹಂಗ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಹೊಸದಾಗಿ ಯಾರಾದ್ರೂ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ನಿಮ್ಮ ಯಾವುದೇ ಅನಿಸಿಕೆ ಇರಲಿ, ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ.